ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಭಾರತದ ರೈಲ್ವೆ ವಲಯಗಳು ಎಷ್ಟಿದೆ, ಆ ರೈಲ್ವೆ ವಲಯಗಳು ಎಲ್ಲೆಲ್ಲಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತದ ರೈಲ್ವೆ ವಲಯಗಳು 18 ಇದೆ. ಭಾರತದ ರೈಲ್ವೆ ವಲಯಗಳ ಸಂಖ್ಯೆ 18. ಅದರಲ್ಲಿ ಮೊದಲನೇದಾಗಿ ನಾವು ನೋಡ್ತಾ ಹೋಗೋಣ ಉತ್ತರ ರೈಲ್ವೆ. ಉತ್ತರ ರೈಲ್ವೆ ಬಂದು ನವದೆಹಲಿಯಲ್ಲಿ ಬರ್ತದೆ. ಅಂದರೆ ನಾರ್ತನ್ ರೈಲ್ವೆ ಅದು ನವದೆಹಲಿಯಲ್ಲಿ ಬರುತ್ತೆ. ಇನ್ನು ಪಶ್ಚಿಮ ರೈಲ್ವೆ ಅದು ಮುಂಬೈಯಲ್ಲಿ ಬರುತ್ತೆ, ಅಂದರೆ ಚರ್ಚ್ ಗೇಟಲ್ಲಿ ಅದಿದೆ. ಇನ್ನು ಆಗ್ನೇಯ ರೈಲ್ವೆ ಎಲ್ಲಿದೆ ಅಂದರೆ ಕೋಲ್ಕತ್ತಾದಲ್ಲಿ ಕಂಡು ಬರುತ್ತೆ. ಇನ್ನು ದಕ್ಷಿಣ ಕೇಂದ್ರ ರೈಲ್ವೆಯನ್ನು ನಾವು ನೋಡೋದಾದರೆ ದಕ್ಷಿಣ ಕೇಂದ್ರ ರೈಲ್ವೆ ಸಿಕಂದರಾಬಾದ್ನಲ್ಲಿ ಕಂಡುಬರುತ್ತೆ. ಇನ್ನು ದಕ್ಷಿಣ ರೈಲ್ವೆ ಚೆನ್ನೈಯಲ್ಲಿ ಕಂಡುಬರುತ್ತೆ. ಇನ್ನು ಕೇಂದ್ರ ರೈಲ್ವೆಯನ್ನು ನಾವು ನೋಡ್ತಾ ಹೋಗೋದಾದರೆ ಕೇಂದ್ರ ರೈಲ್ವೆ ವಿಕ್ಟೋರಿಯಾ ಟರ್ಮಿನಸ್ ಮುಂಬೈಯಲ್ಲಿ ಬರುತ್ತೆ. ವಿಕ್ಟೋರಿಯಾ ಟರ್ಮಿನಸ್ ಮುಂಬೈಯಲ್ಲಿ ಕೇಂದ್ರ ರೈಲ್ವೆ ಕಂಡುಬರುತ್ತೆ. ಇನ್ನು ಈಶಾನ್ಯ ರೈಲ್ವೆಯನ್ನು ನೋಡೋದಾದರೆ ಗೋರಖ್ಪುರದಲ್ಲಿ ಕಂಡುಬರುತ್ತೆ. ಈಶಾನ್ಯ ರೈಲ್ವೆ ಗೋರಖ್ಪುರದಲ್ಲಿ ಕಂಡುಬರುತ್ತೆ. ಇನ್ನು ಪೂರ್ವ ರೈಲ್ವೆಯನ್ನು ನೋಡೋದಾದರೆ ಪೂರ್ವ ರೈಲ್ವೆ ಕೋಲ್ಕತ್ತಾದಲ್ಲಿ ಕಂಡುಬರುತ್ತೆ. ಇನ್ನು ಈಶಾನ್ಯ ಗಡಿನಾಡು ರೈಲ್ವೆ ಇದು ಮಲಿಗಾಮ್ ಅಥವಾ ಮಲೆಗಾಂವ್ ಅಂತೇಳಿ ಅಸ್ಸಾಂನ ಗೌಹಾತಿಯಲ್ಲಿ ಬರುತ್ತೆ. ಈಶಾನ್ಯ ಗಡಿನಾಡು ರೈಲ್ವೆ ಮಲೆಗಾಂವ್ ಅಥವಾ ಮಲಿಗಾಂವ್ ಅಸ್ಸಾಂ ಗೌಹಾತಿಯಲ್ಲಿ ಬರುತ್ತೆ. ಇನ್ನು ಪೂರ್ವ ಕೇಂದ್ರ ರೈಲ್ವೆ ಹಾಜಿಪುರ್ನಲ್ಲಿ ಬರುತ್ತೆ. ಇನ್ನು ಪೂರ್ವ ಕರಾವಳಿ ರೈಲ್ವೆಯನ್ನು ನಾವು ನೋಡೋದಾದರೆ ಭುವನೇಶ್ವರ ಅಥವಾ ಭುವನೇಶ್ವರ ಅಂತೇಳಿ ಕರಿತೇವೆ. ಅದು ಒರಿಸ್ಸಾದಲ್ಲಿ ಬರ್ತದೆ. ಪೂರ್ವ ಕರಾವಳಿ ರೈಲ್ವೆ ಭುವನೇಶ್ವರದಲ್ಲಿ ಕಂಡುಬರ್ತದೆ. ಇನ್ನು ಉತ್ತರ ಕೇಂದ್ರ ರೈಲ್ವೆ, ಈ ಉತ್ತರ ಕೇಂದ್ರ ರೈಲ್ವೆ ಅಲಹಾಬಾದ್ನಲ್ಲಿ ಕಂಡುಬರುತ್ತೆ. ಇನ್ನು ವಾಯುವ್ಯ ರೈಲ್ವೆ ಏನು ರಾಜಸ್ಥಾನದ ಜೈಪುರ್ನಲ್ಲಿ ಕಂಡುಬರುತ್ತೆ. ಇನ್ನು ನೈಋತ್ಯ ರೈಲ್ವೆ ನಮ್ಮ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಕಂಡುಬರುತ್ತದೆ. ನಮ್ಮ ನೈಋತ್ಯ ರೈಲ್ವೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ಕಂಡುಬರುತ್ತೆ. ಇನ್ನು ನಾವು ಪಶ್ಚಿಮ ಕೇಂದ್ರ ರೈಲ್ವೆಯನ್ನು ನೋಡೋದಾದರೆ ಪಶ್ಚಿಮ ಕೇಂದ್ರ ರೈಲ್ವೆ ಜಬಲ್ಪುರದಲ್ಲಿ ಕಂಡುಬರುತ್ತದೆ. ಇನ್ನು ಆಗ್ನೇಯ ಕೇಂದ್ರ ರೈಲ್ವೆ ಬಿಲಾಸಪುರದಲ್ಲಿ ಆಗ್ನೇಯ ಕೇಂದ್ರ ರೈಲ್ವೆ ಕಂಡು ಬರುತ್ತೆ. ಇನ್ನು ಕೊಂಕಣ ರೈಲ್ವೆ ಇದು ಮುಂಬೈನಲ್ಲಿ ಕಂಡುಬರುತ್ತದೆ. ಇದು ನ್ಯಾವಿಯಲ್ಲಿ, ಮುಂಬೈನ ನ್ಯಾವಿಯ ಹತ್ರ ಕಂಡುಬರುತ್ತೆ ಕೊಂಕಣ ರೈಲ್ವೆ. ಇನ್ನು ಮೆಟ್ರೋ ರೈಲ್ವೆ ಕೋಲ್ಕತ್ತಾದಲ್ಲಿ ಕಂಡು ಬರ್ತದೆ. ಇವಿಷ್ಟು ನಮ್ಮ ಭಾರತದ ರೈಲ್ವೆ ವಲಯಗಳು. ರೈಲ್ವೆ ವಲಯಗಳು 18 ಇದೆ. 18 ರೈಲ್ವೆ ವಲಯಗಳು ಎಲ್ಲೆಲ್ಲಿದೆ ಅನ್ನುವಂಥದ್ದನ್ನು ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋದ್ವು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭ ದಿನ, ಶುಭವಾಗಲಿ.